ನಮಸ್ಕಾರ ವೀಕ್ಷಕರೇ, ಶ್ರಾವಣ ಮಾಸ ಬಂತು ಅಂದರೆ 4 ವಾರಗಳಲ್ಲಿ ಲಕ್ಷ್ಮಿಗೆ ಕಮಾನುಗಳನ್ನು ಹಿಂಬದಿಯ ಅಲಂಕಾರಕ್ಕೆ ಬಳಸ್ತಾರೆ ಅಥವಾ ಪ್ರಭಾವಳಿಗೋಸ್ಕರ ಬಳಸ್ತಾರೆ. ಹಾಗಾಗಿ 4 ವಾರಗಳಲ್ಲಿ ಇದಕ್ಕೆ ಬೇಡಿಕೆ ಹೆಚ್ಚು. ಬನ್ನಿ ನೋಡ್ಕೊಂಡು ಬರೋಣ.
ಎಷ್ಟು ಇದೆ ಆರ್ಚು? 2000ನಾ? 2000 ಹೇಳ್ತಾ ಇದ್ದಾರೆ ನೋಡಿ. ಇದು ರೇಟ್ ಹೇಳಿ, ಇದು ಎಷ್ಟು ಹೇಳಿದ್ರಿ? 650 ಅಲ್ವಾ ಇದು? ಇದು 650, ಅದು 750, ಅದು 1000. ಓ ನೋಡಿ, ಇದು 650, ಇದು 850, ಅಲ್ಲಿ ಮೇಲಿದೆಯಲ್ವ ಅದು 1000 ಅಂತ ಹೇಳ್ತಾ ಇದ್ದಾರೆ. ತುಂಬ ಚೆನ್ನಾಗಿದೆ. ಎಷ್ಟು ಒಂದಿದು? ಇದು ಒಂದೆಷ್ಟು? ಇದು ಎಷ್ಟು ಒಂದು? ಹಾಂ, 200 ರೂಪಾಯಿನ ಒಂದು ಕಟ್ಟು 200ಅಂತೆ. ಈ ಹಾರ ಕಮಲ್ದು 1500 ಹೇಳ್ತಾ ಇದ್ದಾರೆ ಈ ಹಾರ. ನೋಡಿ, ವರಲಕ್ಷ್ಮಿಗೆ ಹಾಕ್ತಕ್ಕಂಥ ಹಾರ. ಸ್ವಲ್ಪ ಬೆಲೆ ಜಾಸ್ತಿ ಆದ್ರೆ ತುಂಬಾ ಫ್ರೆಶ್ ಆಗಿರುತ್ತೆ.
ನಾನು ಕೇಳ್ತೀನಿ, ಅದೇ ತಗೋತೀನಿ.
ಅದು ಮಿಕ್ಸ್ ಅಲ್ವಾ?
1000 ರುಪೀಸ್.
ಇದೆಷ್ಟು ಹೇಳಿದ್ರು? ಇದೆಷ್ಟಂತ ಎರಡಾ?
ಅಯ್ಯೋ, 1700 ಕಣೆ. 1800 ರೂಪಾಯಿ, 100 ರೂಪಾಯಿ ಕಮ್ಮಿ ಕೊಡೋಣ.
ಹ್ಞೂ, ಹೌದು.
ತಗೋತಿ ಈಗ 1,500 ಕೊಡ್ತೀನಿ ನೋಡಿ ಮಿಸ್.
ಒಂದು ಮುಡ್ಕೊಳ್ಳೋವಂಥದ್ದು ಅಥವಾ ದೇವಿಗೆ ಹಾಕುವಂಥ ಒಂದು ದಿಂಡು 450 ರೂಪಾಯಿ ಇದೆ. ಬೆಲೆ ಸ್ವಲ್ಪ ಜಾಸ್ತಿ ಇದೆ, ಸ್ವಲ್ಪ ಏನು ಜಾಸ್ತಿನೇ ಜಾಸ್ತಿ ಇದೆ. ಒಳಗೆ ಹಿಡ್ಕೊಂಡು ಹೋಗ್ಬಿಡು.
ಇದು ಎಷ್ಟು ಕೇದಿಗೆ? ಕೇದಿಗೆ ಎಷ್ಟು? 50 ರೂಪಾಯಿ. ತಗೋಬೋದಾ? ಒಣಗೋಗ್ಬಿಟ್ಟಿದೆ ಇದು. ಅಲ್ಲಿ ಚೆನ್ನಾಗಿ 50 ರೂಪಾಯಿ ಒಂದಂತೆ ಇದು ಕೇದಿಗೆ ಮಾರ್ತಾ ಇದ್ದಾರೆ. ಕಳಸದ ಹಿಂದ್ಗಡೆ ಇಡೋದಕ್ಕೆ. ಆಮೇಲೆ ಕಮಲ್ದ ಹೂವು ಮಾರ್ತಾ ಇದ್ದಾರೆ, ಅದು ರೇಟ್ ಇರುತ್ತೆ ಅನ್ಸುತ್ತೆ. ಎಷ್ಟು ಕಮಲ್ದ ಹೂವು?
100 ರೂಪಾಯಿ ಜೋಡಿ.
ಜೊತೆ 100 ರೂಪಾಯಿ ಅಂತ ಹೇಳ್ತಿದ್ದಾರೆ. ಆಮೇಲೆ ಇದು ಪತ್ರೆಗಳಿದೆ, ದವನ ಇದೆ, ಮರಗ ಇದೆ, ಬಿಲ್ಪತ್ರೆ ಇದೆ. ನೋಡಿ, ಯಾವ್ದು ಬೇಕೋ ಬಂದು ತಗೊಳ್ಳಿ, ಎಲ್ಲ ಸಿಗ್ತಾ ಇದೆ. ಎಷ್ಟು ಕೇದಿಗೆ?
100 ರೂಪಾಯಿಗೆ ಎರಡು.
ಇದು ಚೆನ್ನಾಗಿದೆ ಅಲ್ವಾ? ನಮ್ಮ ಮನೆಗೆ ಹೋಗೋಷ್ಟ್ರಲ್ಲಿ ಇರುತ್ತಾ?
100
ರೂಪಾಯಿಗೆ ಎರಡು ಕೇದಿಗೆ. ಇದು ಚೆನ್ನಾಗಿದೆ ಫ್ರೆಶ್ ಆಗಿ. ಇದು ಪ್ಲಾಸ್ಟಿಕ್ ಆರ್ಚು ರೆಡಿ ಮಾಡಿದ್ದಾರೆ ಹಬ್ಬಕ್ಕೋಸ್ಕರ.
అవన్నీ ఎత్తుకురా కుచ్చుకుంటా అంటే పేద పేద.
ಇದು ವಾಟರ್ ಆಪಲ್ ಅಂದ್ರೆ ಎಷ್ಟು ಕೆಜಿ? ಅಲ್ಲ, ಬೇಡ ಬೇಡ, ಸುಮ್ಮನೆ ಕೇಳಿದ್ವಿ ಅಷ್ಟೇ.
ಸುಮ್ಮನೆ ಹೆಸರು ಕೇಳಿದ್ರೆ ಹಂಗೆ ವ್ಯಾಪಾರ ಮಾಡಿ.
ಈ ರೇಟಲ್ಲಿ ಏನ್ ಮಾಡೋದು? ಅದು ಸ್ಟಾರ್
ಹೆಸರೇ ಕೇಳ್ತಾ ಇದ್ದೀರಾ?
ಅದು ಸ್ಟಾರು, ಇದು ಡ್ರ್ಯಾಗನ್ ಫ್ರೂಟು, ಇದು ವಾಟರ್ ಆಪಲ್ ಅಂತೆ. ಅದು ತುಂಬಾ ಚೆನ್ನಾಗಿದೆ, ಕಲರ್ಫುಲ್ ಆಗಿ. ಗಾಂಧಿ ಬಜಾರ್ ಮಾರುಕಟ್ಟೆಯಲ್ಲಿ ಕೃಷ್ಣನ ಗೊಂಬೆ. ಒಂದ್ ತಗೊಂಡ್ರೆ 60, ಎರಡು ತಗೊಂಡ್ರೆ 100 ಅಂತೀಯಾ? ಚೆನ್ನಾಗಿ. ಪೈನಾಪಲ್ ಎಷ್ಟಪ್ಪ?
ಪೈನಾಪಲ್ ಎರಡು 150.
ಎಷ್ಟು ಚೆನ್ನಾಗಿದೆ ನೋಡಿ ಹಾರಗಳು.